ಗೌರವಾನ್ವಿತ ಕುಮಾರ್ ಬಂಗಾರಪ್ಪನವರು ನಮ್ಮ ಸಂಘಟನೆ ಎಲ್ಲ ಹಿರಿಯರ ಜೊತೆಗೆ ಚರ್ಚೆಯಲ್ಲಿದ್ದಾರೆ. ಬೇರೆ ಬೇರೆ ಕಾರಣಕ್ಕೆ ಅವರು ಕೇವಲ ರಾಜಕಾರಣಿಗಳು ಅಷ್ಟೇ ಅಲ್ಲ, ಅವ್ರದ್ದೇ ಆದಂಥ ಕೆಲವು ಜವಾಬ್ದಾರಿಗಳು, ಫಿಲ್ಮ್ ಫೀಲ್ಡಲ್ಲಿ ಇದ್ದಾರೆ. ಸೊ ಈ ಥರ ಕೆಲವು ಕಮಿಟ್ಮೆಂಟ್ಗಳಿತ್ತಿದೆ, ಎಲ್ಲದೂ ಕೂಡ ಮುಗಿಸ್ಕೊಂಡು ಮತ್ತೆ ಸಹಜವಾಗಿ ಅವರ ರಾಜಕೀಯ ಕ್ಷೇತ್ರದ ಸೇವೆಯನ್ನು ಮಾಡಲಿಕ್ಕೆ ಅವ್ರ ಕೆಲಸವನ್ನು ಶುರು ಮಾಡೋರಿದ್ದಾರೆ. ನಮಗೊಂದು ವಿಶ್ವಾಸ, ಸನ್ಮಾನಿಸುತ್ತ ನರೇಂದ್ರ ಮೋದಿಜಿಯವರು ಕೊಟ್ಟಂತ ಕಾರ್ಯಕ್ರಮಗಳು ಉದಾಹರಣೆ ತಮಗೆಲ್ಲರೂ ಕೂಡ ಗೊತ್ತಿದೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕೇವಲ ದೇಶಕ್ಕಲ್ಲೇ ಅಷ್ಟೇ ಅಲ್ಲ, ಇಡೀ ಪ್ರಪಂಚ ಯಾವ ರೀತಿ ಗೌರವಿಸುತ್ತೆ ಅನ್ನೋಕ್ಕೆ ಮೊನ್ನೆ ಮಾಲ್ಡೀವ್ಸ್ನ ಒಂದು ಘಟನೆ, ಮಾಲ್ಡೀವ್ಸ್ನ ಅಲ್ಲಿಯ ಮೂರ್ನಾಲ್ಕು ಜನ ಮಂತ್ರಿಗಳು ನಮ್ಮ ಪ್ರಧಾನಮಂತ್ರಿಗಳ ಬಗ್ಗೆ ಟೀಕೆ ಮಾಡಿದಾಗ ಅಲ್ಲಿಯ ಮೂರು ಜನ ಮಂತ್ರಿಗಳನ್ನ ಇವತ್ತು ವಜಾ ಮಾಡಿದ್ದಾರೆ ಅಲ್ಲಿ ಸರ್ಕಾರ. ಅಂದ್ರೆ ಈ ರೀತಿ ಪ್ರಪಂಚ ಕಂಡಂತ ಅಗ್ರನಾಯಕರು ಸನ್ಮಾನಿಸಿದ NarendraModi ಅವ್ರು ಕೊಟ್ಟಂತ ಜನಸಾಮಾನ್ಯರಿಗೆ ಕೊಟ್ಟಂತ ಕಾರ್ಯಕ್ರಮಗಳು, ನಾವು ಮಾಡಿದಂತ ಅಭಿವೃದ್ಧಿ ಕೆಲಸ, ಅದನ್ನು ಜನರ ಮುಂದೆ ತೆಗೆದುಕೊಂಡು ಹೋಗಿ ಲೋಕಸಭಾ ಚುನಾವಣೆ ಗೆಲ್ಲುವಂತ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗುವಂತ ಪ್ರಯತ್ನ ಮಾಡ್ತೀವಿ ಹೊರತು ಇನ್ಯಾವುದು ಕೂಡ ತಲೆ ಕೆಡಿಸ್ಕೊಳಲ್ಲ. ಮತ್ತು ಇತಿಹಾಸ, ನಾಳೆ 22ನೇ ತಾರೀಕು ರಾಮ ಮಂದಿರದ ಉದ್ಘಾಟನೆ, ರಾಮ ರಾಜ್ಯ ಕನಸೇನಿತ್ತು, ಆ ಕನಸಿನ ದಿಕ್ಕು ಇವತ್ತು ನಮ್ಮ ಭಾರತದಲ್ಲಿ ಆ ದಿಕ್ಕನ್ನ ಬದಲಾವಣೆ ಮಾಡಿಕೊಂಡು ಯಾವ ರೀತಿ ಸಂಕ್ರಾಂತಿ ಹಬ್ಬದಲ್ಲಿ ಸೂರ್ಯ ತನ್ನ ಪಥವನ್ನ ಬದಲಾವಣೆ ಮಾಡ್ಕೊಂತಾನೋ ಅದೇ ರೀತಿ ಇನ್ನು ಸ್ವಾತಂತ್ರ್ಯ ಬಂದು 75 ವರ್ಷ, ಇನ್ನು 25 ವರ್ಷ 100 ವರ್ಷ ತುಂಬುವಂತ ಸಂದರ್ಭದಲ್ಲಿ ಸೊ ನಮ್ಮ ದೇಶ ಡೆವಲಪ್ಡ್ ಕಂಟ್ರಿ ಆಗಬೇಕು. ಈಗ ಡೆವಲಪಿಂಗ್ ಕಂಟ್ರಿಯಿಂದ ಅಭಿವೃದ್ಧಿ ಹೊಂದುತ್ತಿರುವಂಥ ದೇಶದಿಂದ ಅಭಿವೃದ್ಧಿ ಹೊಂದಿರುವಂಥ ದೇಶ ಆಗಬೇಕು, ವಿಕಸಿತ ಭಾರತ ಆಗಬೇಕು ಅಂತ ಸಂಕಲ್ಪ ಮಾಡಿ ಪ್ರಧಾನಮಂತ್ರಿ ಹೊರಟಿದ್ದಾರೆ. ಅದಕ್ಕೆ ಇಡೀ ನಮ್ಮ ದೇಶದ ಮತದಾರ ಬಂಧುಗಳು ಅದಕ್ಕೆ ಶಕ್ತಿಯನ್ನು ತುಂಬುತ್ತಾ ಇದ್ದಾರೆ.